ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಎಲ್ಲ ಕಾಳುಗಳಿಂದ ಕೂಡಿಸಿ ಒಂದು ಗ್ರೇವಿ ಮಾಡ್ತಾ ಇದ್ದೀನಿ. ಇದು ಚಪಾತಿ, ಪೂರಿ, ರೋಟಿ ಎಲ್ಲದಕ್ಕೂ ಮ್ಯಾಚ್ ಆಗ್ತೈತಿ. ನಾನಿವತ್ತು ಅದನ್ನು ಪಾವ್ಗೆ ಬಾಜಿ ಥರ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ನಾಷ್ಟಕ್ಕಂತ ಹೇಳಿ ರೆಡಿ ಮಾಡ್ತಾಯಿದ್ದೆ, ಹಾಗೆ ವಿಡಿಯೋ ಕೂಡ ಮಾಡಿದೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕಾಳುಗಳು, ಮಡಿಕೆ ಕಾಳು, ಹೆಸರು ಕಾಳು ಮತ್ತು ಕಡಲೆಕಾಳನ್ನ ಮೊದಲು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ ಆಲ್ರೆಡಿ ಅದನ್ನು. ಆಮೇಲೆ 2 ಪೊಟೊಟೊ ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಕಪ್ಪಷ್ಟು ಹಸಿ ಬಟಾಣಿನ ಇಲ್ಲಿ ಹಾಕ್ಕೊಂಡು ಇದನ್ನು 2ರಿಂದ 3 ವಿಸಿಲ್ನ ಕುಕ್ಕರ್ ಹಾಕಿ ಕುದಿಸ್ಕೊತೀನಿ. ಕುದಿಸಿದ್ದಾದಮೇಲೆ ಇವಾಗ ತೋರಿಸ್ತೀನಿ ನೋಡಿ. ಕ್ಯಾಪ್ ಓಪನ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ. ನೀವು ಪೂರಿ ಈ ಥರ ಚಪಾತಿ ರೋಟಿಗೆಲ್ಲ ಆದರೆ ಸ್ವಲ್ಪ ಕಾಳು ಕಾಳೇ ಇರಲಿ. ಈಗ ಪಾವ್ಗೆ ನಾವು ಬಾಜಿ ಮಾಡ್ತಾಯಿದ್ದೀವಿ ಅಂದಾಗ ಸ್ವಲ್ಪ ಜಾಸ್ತಿ ಸ್ಮ್ಯಾಶ್ ಮಾಡಬೇಕಾಕೈತಿ. ಆದರೆ ನಾನಿಲ್ಲಿ ಜಾಸ್ತಿ ಸ್ಮ್ಯಾಶ್ ಮಾಡಾಕತ್ತಿಲ್ಲ. ಸ್ವಲ್ಪ ಬಾಯಿಗೆ ಕಾಳುಗಳು ಸಿಕ್ಕರೆ ನಮ್ಗೆ ಇಷ್ಟ ಆಗ್ತೈತಿ. ನಿಮ್ಗೆ ಬೇಕು ಅನ್ನೋರು ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ನಾನಿಲ್ಲಿ ಜಾಸ್ತಿ ಸ್ಮ್ಯಾಶ್ ಮಾಡ್ತಾಯಿಲ್ಲ, ಅಷ್ಟೇ ಸ್ಪೂನಿಂದನೇ ಸ್ವಲ್ಪನೇ ಈ ಥರ ಪ್ರೆಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಪೊಟೊಟೊ ಮತ್ತು ಟೊಮೆಟೊ ಮಾತ್ರ ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ. ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಇದನ್ನು ಸೈಡಿಗೆ ಎತ್ತಿಡ್ತೀನಿ. ಇಲ್ಲಿ ಒಂದು ಪ್ಯಾನ್ನ ಒಲೆ ಮ್ಯಾಗ ಇಟ್ಕೊಂಡು ಒಲೆ ಹಚ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಬಟ್ರನ್ನ ಹಾಕೋತೀನಿ. ಇಲ್ಲಿ ನಾನು ಪಾವನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ. ಸ್ವಲ್ಪ ಬೆಣ್ಣೆ ಕರಗಿದ ನಂತರ ಅದಕ್ಕೀಗ ಪಾವನ್ನ ಹಾಕಿ 4 ಕಡೆ ರೋಸ್ಟ್ ಮಾಡ್ಕೊತೀನಿ. ಚೆನ್ನಾಗಿ ರೋಸ್ಟ್ ಆಗಬೇಕು. 4 ಕಡೆ ಚೆನ್ನಾಗಿ ತಿರುಗಿಸ್ಕೊಂಡು ಈ ಥರ ಸುಟ್ಕೊತೀನಿ. ಬಟ್ರ್ ಇನ್ನೂ ಬೇಕು ಅನ್ನೋರು ಹಾಕ್ಕೊಬೋದು, ಇಷ್ಟು ಸಾಕು ನನಗೆ. ಇದು ಇಂಥ ಪಾವು ಅಲ್ಲದೆ ಈ ಥರ ಬ್ರೆಡ್ಡು ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಈ ಪಾವಲ್ಲಿ ಸ್ವಲ್ಪ ರೋಸ್ಟ್ ಜಾಸ್ತಿ ಆಗೋದಿಲ್ಲ. ಅವು ಸ್ಕ್ವೇರ್ ಟೈಪ್ ಇರ್ತಾವಲ್ವ, ರೋಸ್ಟ್ ಜಾಸ್ತಿ ಆಗ್ತಾವು, ಒಂಚೂರು ಖಡಕ್ ಆಗ್ತಾವಲ್ವ. ಬಾಜಿಯಲ್ಲಿ ಅದನ್ನ ಹಾಕೊಂಡು ತಿಂದರೆ ತುಂಬ ಟೇಸ್ಟಿ ಅನಿಸುತ್ತೆ. ಈ ಪಾವ್ಕ್ಕಿಂತಲೂ ಆ ಬ್ರೆಡ್ಡು ತುಂಬ ರುಚಿ ಅನ್ನಿಸ್ತಾವ. ನಾವು ಸ್ಕ್ವೇರ್ ಟೈಪ್ ಬ್ರೆಡ್ನ ಜಾಸ್ತಿ ಯೂಸ್ ಮಾಡೋದು ಪಾವ್ಕ್ಕಿಂತಲೂ. ಪಾವು ದಂಡಿ ಎಲ್ಲ ರೋಸ್ಟ್ ಆಗ್ತೈತಿ, ಒಳಗಡೆ ಎಲ್ಲ ಬನ್ ಹಾಗೆ ಇರ್ತೈತಲ್ವ, ಅದು ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಈ ಥರ ಸ್ಕ್ವೇರ್ ಬನ್, ಸ್ಕ್ವೇರ್ ಥರ ಇರೋ ಬ್ರೆಡ್ ಆದರೆ ತುಂಬ ಚೆನ್ನಾಗಿರುತ್ತೆ, ರೋಸ್ಟ್ ಆಗಿರುತ್ತಲ್ವ, ಟೇಸ್ಟಿಯಾಗಿರುತ್ತೆ. ಈಗ ಅದನ್ನೇ ಪ್ಯಾನ್ನ ಬ್ರೆಡ್ನೆಲ್ಲ ಎತ್ತಿಟ್ಕೊಂಡು ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಕೂಡ ಹಾಕ್ತೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಸಿಡೀಲಿ. ಸಾಸಿವೆ ಸಿಡಿದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊತೀನಿ. ಕರಿಬೇವು ಆದಮೇಲೆ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದಕ್ಕೀಗ ಜೀರಿಗೆನೂ ಸ್ವಲ್ಪ ಹಾಕ್ಕೊತೀನಿ. ಹಾಗೆ ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ ಪುಡಿ, ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಫ್ರೈ ಆದ್ಮ್ಯಾಗ ಖಾರನೂ ಹಾಕ್ಕೊತೀನಿ. ಈಗ ಖಾರ ಸ್ವಲ್ಪ ಎಣ್ಣೆಲಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರ್ತೈತಿ, ಹಾಗಾಗಿ ಖಾರನ ಇವಾಗಲೇ ಹಾಕ್ಕೊತೀನಿ. ನಾನಿಲ್ಲಿ ಯಾವುದೇ ಪಾವ್ ಮಸಾಲ ಅದು ಇದು ಅಂತ ಏನು ಯೂಸ್ ಮಾಡಾಕತ್ತಿಲ್ಲ. ನಿಮ್ಮ ಕಡೆ ಇದ್ದರೆ ಯೂಸ್ ಮಾಡಿರಿ. ನಾನಿಲ್ಲಿ ಮನೆಯಲ್ಲಿ ಮಾಡಿರೋ ಅಂಥ ಮಸಾಲಾನ ಹಾಕ್ಕೊತೀನಿ. ನಾನು ಎಲ್ಲ ಥರದ್ದು ಮಸಾಲ ರಾ ಥರ ಸಿಗ್ತಾವಲ್ವ, ಅವನ್ನ ತಂದು ಹುರಿದ್ಬಿಟ್ಟು ಮಸಾಲಾನ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ಹಾಗೆ ಸ್ವಲ್ಪ ಪಲಾವ್ ಎಲೆದ್ದು ಸಪ್ರೇಟಾಗಿ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಸ್ವಲ್ಪ ಹಾಕ್ಕೊತೀನಿ. ಪಲಾವ್ಗೆಲ್ಲ ನಾನು ಅದನ್ನೇ ಯೂಸ್ ಮಾಡೋದು, ಹಾಗಾಗಿ ಸ್ವಲ್ಪ ಬೇಕು ಅಂತ ಅದು ಪಲಾವ್ ಎಲೆ ಇರುತ್ತಲ್ವ, ಅದನ್ನೇ ನಾನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದ ತಕ್ಷಣ ನಾನೇನಿಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದೇ ಎಲ್ಲ ಕುದಿಸಿದ ನೀರನ್ನು ಮತ್ತು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋವಂಥ ಎಲ್ಲ ಕಾಳುಗಳನ್ನು ಹಾಕಿ ಕುದಿಸ್ಕೊಂಬಿಡೋದು. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು. ಬೇಕಂದರೆ ನೀವು ಸ್ವಲ್ಪ ಬೆಲ್ಲನಾದರೂ ಸಕ್ಕರೆನಾದರೂ ಹಾಕ್ಕೋಬೋದು, ನಾನಿಲ್ಲೇನು ಹಾಕ್ತಿಲ್ಲ. ಹಾಗೆ ಕೊತ್ತಂಬರಿ ಎಷ್ಟು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಮುಗ್ದೋಯ್ತು. ಹಾಗೆ ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೊತೀನಿ ನೋಡಿರಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಇವಾಗ ನಮ್ಮ ಬಾಜಿ ರೆಡಿ ಆಯಿತು. ಇದು ಏನು ಎಲ್ಲ ರೊಟ್ಟಿ, ಚಪಾತಿ, ನೀವು ಯಾವುದಕ್ಕೆ ಹೋಲಿಸ್ಕೊಂಡ್ರು ಅನ್ನಕ್ಕೂ ಹೋಲುತ್ತೆ, ಎಲ್ಲ ಥರದಕ್ಕೂ ಹೋಲುತ್ತೆ. ನಾನಿಲ್ಲಿ ಇವತ್ತು ಪಾವ್ ಜೊತೆ ಇದನ್ನು ತಿಂತಾ ಇದ್ದೀವಿ ನಾಷ್ಟಕ್ಕಂಥೇಳಿ. ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ನಂಗೆ ಹೇಳ್ರಿ.
ಓಕೆ, ನಮ್ದು ನಾಷ್ಟ ಪ್ಲೇಟ್ ಕೂಡ ರೆಡಿ ಆಯ್ತು ನೋಡಿರಿ ಈ ಥರ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.